ಲೇ ಸ್ನೇಹ, ಸ್ನೇಹ, ಲೈ ಆ ಬ್ಯಾಗ್ ಕೊಡು, ನಾನು ಓದ್ತೀನಿ, ಕೊಡು ಬ್ಯಾಗು. ಅಮ್ಮ, ನಾನು ಬರ್ತೀನಿ, ನಾನು ಕರ್ಕೊಂಡು ಹೋಗಮ್ಮ. ನಂಗೆ ಇಲ್ಲಿರೋಕೆ ಇಷ್ಟ ಇಲ್ಲ ಅಮ್ಮ. ಅಮ್ಮ, ನಂಗೇನೋ ಜೈಲಾಗ್ಬಿಟ್ಟೈತಮ್ಮ ಈ ಮನೆ. ಆ ಮುದುಕನ್ ಕಳ್ಸಲ್ಲ ಅಂತ ಹೇಳ್ತಾವನಲ್ಲ, ಅಪ್ಪೆ ಸೊಪ್ಪಾಗ ಸಿಕ್ಕಿದ್ನಲ್ಲ ಅವನು, 74 ಕೆಜಿ ಅವನಂತೆ, 74 ಕೆಜಿ ಬಂಗಾರ ಕೊಡ್ಬೇಕಂತೆ. ಎಲ್ಲಿಂದ ತರೋದು? ಹಾಂ, ಎಲ್ಲಿಂದ ತರೋದಿಲ್ಲ? ಅದಕ್ಕೆ ಅಮ್ಮ, ನಾನು ಬರ್ತೀನಿ, ನನ್ನನ್ನು ಕರ್ಕೊಂಡು ಹೋಗಮ್ಮ. ಎತ್ತೋದು ನಮ್ಮ ಮುದುಕನ? ಎಲ್ಲ ಅಲ್ಲೇ ಬಾಗ್ಲಾಗ ರೂಮ್ ಅಂತದಲ್ಲ, ಅದ್ರಾಗ ಮಲ್ಕೊಂಡಿರ್ತಾನೆ. ದುಡ್ಡು ಕಾಸಿಗೆಲ್ಲ ಪರವಾಗಿಲ್ಲ. ಏನು ಅಂತೆಲ್ಲ ನಂಗೆ ತಿಳಿದಮ್ಮ. ನಾನು ಯಾರನ್ನ ಕೇಳಲೆ? ಹಾಂ, ಯಾರನ್ನ ಕೇಳೇಳು? ಸಂಧ್ಯಾ ಅವ್ರ ಅಮ್ಮನ ಕೇಳಿದ್ರೆ ಹ್ಞೂ ಅದೇ ಅಂತ ಹೇಳ್ತಾಳೆ. ಆ ದುಡ್ಡು ಕಾಸೆಲ್ಲ ಕಟ್ಕೊಂಡು ನನಗೇನಮ್ಮ ಆಗಬೇಕು? ಅಮ್ಮ, ನಾನು ಕರ್ಕೊಂಡು ಹೋಗಮ್ಮ. ಬ್ಯಾಗ್ ಎಲ್ಲಿಕ್ಕಿದ್ಯಾ? ಇಲ್ಲೇ ಅದೇ ಅಡುಗೆ ಮನೆಗೆ ಒಂದು ಕಬೋರ್ಡಾಗ ಮುಚ್ಚಿಕ್ಕಿದ್ದೀನಿ. ಯಾರನ್ನ ಎತ್ಕೊಂಡು ಇಟ್ಕೊಂಬಿಟ್ಟವ್ರೇನೋ ಒಡವೆ ಕಾಸು ಎಲ್ಲನೂ. ಇಲ್ಲ ಇಲ್ಲ, ನಾವು ಹೆಂಗ್ಸರು ಬಿಟ್ಟರೆ ಯಾರೂ ಒಳಕ್ಕೆ ಬರಲ್ಲ. ಈ ಮನೆಗೆ ಒಂಥರ ವಿಚಿತ್ರ ಅಮ್ಮ. ಹ್ಞೂ, ಅಪ್ಪೆ ಸೊಪ್ಪಗ ಸಿಕ್ಕಿದ್ನಲ್ಲ, ಹ್ಞೂ, ಅವನು ಒಳ್ಳೆವಂತಾನೆ? ಒಳ್ಳೆವನೇ ಅವನು. ನನ್ನ ಹತ್ರ ಮಾತಾಡೋಕ್ಕೆ ಬಿಡಲ್ಲ ತಾತನು. ಹ್ಞೂ, ನಿಮ್ಮ ಮನೆಯವರು ವರದಕ್ಷಿಣೆ ಕೊಡಲಿ, ಆಮೇಲೆ ಮಾತಾಡಿರಂತೆ ಅಂತಾನೆ. ಎತ್ತದ್ರಿ ಇವಾಗ ಯಾರೂ ಇಲ್ಲ ಮನೆಗ. ಎಲ್ಲ ಬಟ್ಟಿ ವಸೂಲು ಮಾಡ್ಕೊಂಬರಕ ಹೋಗಿರ್ತಾರೆ. ಎಲ್ಲ ಸಾಯಂಕಾಲ ಬರ್ತಾರೆ. ಬಂದ್ರು ಅವ್ರವ್ರ ಪಾಡ್ಕ ಅವ್ರವ್ರ ಊಟ ತಿಂತಾರೆ, ಹೋಗಿ ಅವ್ರವ್ರ ರೂಮಾಗ ಮಲ್ಕೊಂತಾರೆ. ನಾನು ಒಬ್ಳೇ ಒಬ್ಳು ದೆವ್ವ ಹಂಗೆ. ನಂಗೆ ಬೇಜಾರಾಗ್ಬಿಟ್ಟದಮ್ಮ. ನನ್ನನ್ನು ಕರ್ಕೊಂಡು ಹೋಗಮ್ಮ. ಬ್ಯಾಗ್ ಎತ್ಕೊಂಡ್ ಹೋಗುವ, ಮೆಲ್ಲಿಗೆ ಇಲ್ಲಿಂದ ಜಾಗ ಖಾಲಿ ಮಾಡ್ಬಿಡೋಣ. ಶಬ್ದ ಇಲ್ದಿರೋ ಹೋಗುವ. ಶಬ್ದ ಮಾಡಿದಿ ಅಂದ್ರೆ ಸಿಕ್ಕಕ್ಕಂತೀಯ. ಅಲ್ಲಲ್ಲಿ ಇಸ್ ಬಾ ಸಿಕ್ಕಿದ್ದೆಲ್ಲ ಬಾಚ್ಕೊಂಡು ಬ್ಯಾಗ್ ತುಂಬ್ಕೊಂತೀರ ಯಾಕೆ? ಹಾಂ, ಹೆಂಗೂ ಸೇರೋ ದೊಡ್ಡ ಮನೆಗೆ ಸೇರಿದ್ಯಾ? ಹೋಗೋತ್ನಾಗ ಒಂದಷ್ಟು ದುಡ್ಡು ಕಾಸನ್ನ ಎತ್ಕೊಂಬರ್ಬೇಕಾಗಿತ್ತಾನೆ ನೀನು. ಎಲ್ಲಿ ಕೋರೋ ಏನೋ ನಂಗೆ ನಿಜವಾಗ್ಲೂ ತಿಳಿದಮ್ಮ. ನಮ್ಮ ಹತ್ರ ಇರೋದೇ ಸಾಕು, ನಡಿಯಮ್ಮ, ನಾವು ಹೊರಟ್ಬಿಡೋಣ. ಹೋಗು, ಬ್ಯಾಗ್ ಎತ್ಕೊಂಡು ಹೋಗ್ಬಿಡಿನ. ಅಯ್ಯೋ, ನೋಡಕ್ ನೋಡಿದ್ರೆ ಇಷ್ಟು ಶ್ರೀಮಂತರು. ಹಾಂ, ಶೈತಾನಕ್ಕಿನ್ನ ಚೆನ್ನಾಗವಳೆ ಇವಳು. ಅದು ಏನು ಇಲ್ಲಿರಲ್ಲ ಇರಲ್ಲ ಅಂತಾಳೆ ಯಾಕ? ಒಳ್ಳೆ ಕತೆ ಆಯ್ತಲ್ಲ. ಏನನ್ನ ಮಾತಾಡಿ ಇರ್ಸೋಣ ಅಂತಂದರೆ ಯಾವನು ನ್ಯಾಯವಾಗಿ ಮಕ್ಕ ಕೊಟ್ಟು ಮಾತಾಡೋನೇ ಇಲ್ಲ. ಹ್ಞೂ, ಮಾತಾಡಿದ್ರೆ ಆ ಮುದ್ಕೊಂಡು ಮಾತಾಡಬೇಕು. ಅವನು ಮಾತಕ್ಕೆ ಮುಂಚೆ ಕೈ ಕಟ್ ಮಾಡ್ತೀನಿ, ತಲೆ ಕಟ್ ಮಾಡ್ತೀನಿ ಅಂತಾನೆ. ಅದು ಬಿಟ್ಟರೆ ಬೇರೆ ಇನ್ನೇನು ಮಾತಾಡೋಕ್ಕೆ ಬರಲ್ಲ ಅವನ್ಕ. ಏನು ಹೇಳೋದು ಹೇಳು. ಅಮ್ಮ, ನಡಿಯಮ್ಮ ಹೋಗೋಣ, ನಡಿ ಹೋಗೋಣ ಬಾ. ಶಬ್ದ ಮಾಡಬೇಡ, ನಿಧಾನವಾಗಿ ಬಾ, ಬಾರಿ. ನಡಿಯಮ್ಮ, ನಡಿ ನಡಿ ನಡಿ. ಸ್ನೇಹ, ಸ್ನೇಹ, ಸರೋಜಮ್ಮ, ಅಮ್ಮನಲ್ಲಿ ಅಂಬುಜಮ್ಮನ ಬೀಗರು ಎತ್ತದ್ರ? ಅಮ್ಮನ ಆಶಂಕರ್ನವ್ರ ಮನೆಗೆ ಅವಳಕ್ಕೋ. ಅದೇ ನಮ್ಮ ಸ್ನೇಹ, ಬ್ಯಾಗ್ ಎತ್ಕೊಂಡಿದ್ಯಾ? ಅಕ್ಕ, ನಿನ್ ಕೈ ಮುಗಿತೀನಕ್ಕ, ನನ್ನನ್ನು ನಮ್ಮ ಮನೆಗೆ ಕಳಿಸ್ಬಿಡಕ್ಕ, ನಂಗೆ ಇಲ್ಲಿರೋಕೆ ಇಷ್ಟ ಇಲ್ಲ. ಹಂಗಂದ್ರೆ ಆಗ್ತದೆ ನಮ್ಮ? ಒಂದ್ಸತಿ ಮದುವೆ ಆದ್ಮೇಲೆ ಮುಗೀತು. ಕಷ್ಟನೋ ಸುಖನೋ ಬಾಳ್ಬೇಕಮ್ಮ. ಗಂಡನ ಬಿಟ್ಟು ಹೋಗೋದು ಎಷ್ಟೊತ್ತು? ಹಾಂ, ತಿರುಗಿ ನೀನು ಮನೆಗೆ ಬಂದು ಸೇರ್ಕೊಳಕತ್ತದ ಹೇಳು? ನಿಂಗೇನು ತಿನ್ನಕ್ಕೂ ಇಲ್ಲ, ಉಣ್ಣಕ್ಕಿಲ್ಲ. ಒಂದೆರಡು ದಿವಸ ತಾಪತ್ರಯ, ಆಮೇಲೆ ಸರೋತದೆ, ನೀನೇ ಅಡ್ಜಸ್ಟ್ ಆಗ್ಬಿಡ್ತೀಯಾ. ಹಂಗೆಲ್ಲ ಅನ್ಬಾರ್ದಮ್ಮ. ಅವತ್ತು ಇಷ್ಟಪಟ್ಟು ಮನೆಯವ್ರನ್ನೆಲ್ಲ ಬಿಟ್ಟು ಬರೋವಾಗ ಏನು ಮಾಡ್ತಾಯಿದ್ದೆ ನೀನು? ಹಾಂ, ಇವಾಗ ಇರಲ್ಲ ನಾನು ಓದ್ತೀನಿ ಅಂತಂದ್ರೆ ಆತೈತಾ? ನನ್ನ ಜೊತೆಗೆ ನೀವು ಬಿಟ್ಟರೆ ಬೇರೆ ಇನ್ಯಾರೂ ಮಾತಾಡಲ್ಲ. ನನಗೆ ಈ ಮನೆಗೆ ಇರೋಕೆ ಇಷ್ಟ ಇಲ್ಲ. ನಮ್ಮ ಮನೆಗೆ ನಾವು ಎಷ್ಟೊಂದು ಜನ ಇದ್ರಿ, ಎಲ್ಲ ನಗ್ನಗ್ತಾ ಜಗಳ ಮಾಡ್ಕೊಳೋದು, ಮಾತಾಡೋದು, ನಗಿಯೋದು ಎಲ್ಲ ಇತ್ತು. ಈ ಮನೆಗೆ ಎಲ್ಲರೂ ಅವ್ರವ್ರ ಬಾಡ್ಕ ಅವ್ರವ್ರು ಇರ್ತಾರೆ, ಬೇಜಾರು ನಂಗ. ನಾನಿದ್ದೀನಲ್ಲಮ್ಮ, ಹಾಂ, ನಾನು ನಿನ್ನ ಜೊತೆಗೆ ತಾನೇ ಮಲ್ಕೊಳೋದು.
ಸರೋಜಮ್ಮ, ನಾನು ನಿನ್ನ ಮಗಳನ್ನ ನೋಡ್ಕೊತೀನಿ, ನೀನು ಹೋಗಮ್ಮ. ಯಾಕೋ ಅವಳು ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತಳಕ್ಕ. ಎಲ್ಲ ನೋಡ್ಕೊಂಡು ಬಿಡಕ್ಕ, ವಯಸ್ಕೊಳ್ಳಾಗದೆ ಆಗಿತ್ತಾಗೋಯ್ತು. ನಾನು ಅಮ್ಮ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಕ್ಕ. ಬೇಡ ಹೋಗಮ್ಮ, ನಮ್ಮ ಮಾವನ್ ತಿಳಿದ್ರೆ ತಿರುಗಿ ರಾಮಾಯಣ ಆಗ್ತದೆ. ಬೇಡ ಹೋಗು, ನಾನು ನೋಡ್ಕೊಂತೀನಿ. ನಂಗೆ ಇಲ್ಲಿರೋಕೆ ಇಷ್ಟ ಇಲ್ಲ. ಹಂಗೆಲ್ಲ ಅನ್ಕೂಡ್ದಮ್ಮ. ಬಂದ್ಬಿಟ್ಟಿದ್ಯಾ, ಮಾಡಬಾರ್ದಾಗಿದ್ದು ತಪ್ಪು ಮಾಡಿಬಿಟ್ಟಿದ್ಯಾ. ಅದನ್ನು ಸರಿಪಡಿಸ್ಕೊಬೇಕೆ ಹೊರತು ಕಾಲಾಗ ಒತ್ಕೊಂಬಾರ್ದು. ಏನು ಮಾಡೋಕ್ಕಾಗಲ್ಲ ಸರೋಜಮ್ಮ, ವಸ್ತು ಏನು ಮಾಡೋಕ್ಕಾಗಲ್ಲ. ಅವಳು ಹಂಗೆ ಅಂತಾಳೆ, ನಾನು ನೋಡ್ಕೊಂತೀನಿ ಹೋಗಮ್ಮ ನೀನು, ನಿನ್ನ ಪಾಡಕ್ಕೆ ನೀನು ಹೋಗು. ಆ ಬ್ಯಾಗ್ ಹಂಗೆ ಎತ್ಕೊಂಡು ಹೋಗ್ತೀನಕ್ಕ. ಮನೆಯಾಗಿನ ಒಡವೆಗಳು, ದುಡ್ಡು ಕಾಸು ಎಲ್ಲ ಎತ್ಕೊಂಬಂದ್ಬಿಟ್ಟವಳೆ. ಮನೆಗೆ ಎಲ್ಲರೂ ಬೊಂಬಡಿ. ಹೌದಾ ಸ್ನೇಹ? ಹ್ಞೂನಕ್ಕ, ಎಲ್ಲ ಎತ್ಕೊಂಬಂದ್ಬಿಟ್ಟಿದ್ದೀನಿ. ಕೊಟ್ಬಿಡು, ನಿಮ್ಮ ಅಮ್ಮನ ಕೊಟ್ಬಿಡು. ನಿಂಗೆ ಏನ ಖರ್ಚಿಗೆ ಬೇಕಾ? ಇಲ್ಲ ಅದೇನ ಆನ್ಲೈನಾಗ ಬುಕ್ ಮಾಡ್ಕೊಂತಾರಂತಲ್ಲ, ಅವೆಲ್ಲ ಏನಾನ ಮಾಡ್ಕೊಂತೀಯಾ? ನಾನು ಕಾಸು ಕೊಡ್ತೀನಿ, ನಿಂಗೆ ಏನು ಬೇಕೋ ಅದೆಲ್ಲ ತಗೊಂಡು ಯಾ ಬ್ಯಾಗ್ ನಿಮ್ಮ ಅಮ್ಮನ ಕೊಟ್ಬಿಡು, ನಿಮ್ಮ ಅಮ್ಮನ ಎತ್ಕೊಂಡು ಊರು ಸೇರ್ಕೊಂಡ್ಲಿ. ಅಮ್ಮ, ನನ್ನ ಬರೀ ಇದ್ದಂಗೆ ಆಗಲಿ ಹೋಗಮ್ಮ. ಇನ್ನೇನು ಮಾಡ್ತೀಯಾ? ನಂಗೆ ಇಲ್ಲಿರೋಕೆ ಇಷ್ಟ ಇಲ್ಲ, ಆದರೂ ಏನು ಮಾಡೋದು ಪರಿಸ್ಥಿತಿ. ಇನ್ನು ಗಂಡ ಬಿಟ್ಟು ಬಂದು ಅಂತ ಜನ ಆಡ್ಕೊಂತಾರಲ್ಲಮ್ಮ. ಇದೆಲ್ಲ ಬೇಕಾಗಿತ್ತೇನೆ ನಿಂಕ? ಹಾಂ, ಬೇಕಾಗಿತ್ತಾ? ಬಂಗಾರಂಗೆ ನಿಮ್ಮ ತಾತನ ಯಾವ್ದಾರ ಒಂದು ಗಂಡು ನೋಡಿ ಮದುವೆ ಮಾಡಿ ಕಳಿಸ್ತಾ ಇದ್ನಲ್ಲ, ಬೇಕಾಗಿತ್ತ ಇದೆಲ್ಲ?
ಯಾವಾಗ ನೋಡು ಮನೆಗೆ ಅಳೋದು ಅಳೋದು ಅಳೋದು. ಏನು ನಿನ್ಗೆ ಬಂದಿರೋದು ಅಳಂತದ್ದು? ಮುಚ್ಚು ಬಾಯಿ, ಮುಚ್ಚಬೇಕು ಬಾಯಿ.
ಮವ ಸುಮ್ಮನೆ ಇರು ಮವ, ಸುಮ್ಮನೆ ಇರು ಮವ. ಏನು ಮಾಡ್ತೀಯ? ಚಿಕ್ಕ ಹುಡುಗಿ, ಏನು ಗೊತ್ತಾಗಲ್ಲ.
ಓಡ್ ಬರೋವಾಗ ಗೊತ್ತಾಗಲ್ಲ? ಹಾಂ, ಬಟ್ಟೆಗೆ ಎತ್ಕೊಂಡು ಓಡ್ ಬರೋವಾಗ ಗೊತ್ತಾಗ್ತಾ ಇರಲಿಲ್ಲ, ಆವಾಗ ಚಿಕ್ಕ ಹುಡುಗಿನ? ರೋಸ್ಟ್ ಆದ್ರೂ ರೋಸ್ಟ್ ಆದ್ರೂ ಏನೋ ಹೇಳ್ತಾವನೆ ಮನೆಗೆ ದೊಡ್ಡವನು ಅಂತ 24 ಗಂಟೆ ಅಳ್ತಾ ಇರೋದೆ ಅಳ್ತಾ ಇರೋದೆ. ಏನು ಬಂದಿರೋದು ಇಳ್ಕ ರೋಗ? ಇನ್ನೊಂದ್ಸತಿ ಏನಾದರೂ ನಾನು ನಿನ್ನ ಕಣ್ಣಾಗ ನೀರು ಬರೋದು ನಾನು ನೋಡಿದ್ರೆ ಏನು ಮಾಡ್ತೀನೋ ನೋಡ್ತಾ ಇರೋ. ಓಡ್ ಬರೋವಾಗ ಫೋನ್ಗಳಾಗ ನೋಡ್ಕೊಂಡು ಓಡ್ ಬರೋವಾಗ ಎಲ್ಲೋಗಿತ್ತು ಜ್ಞಾನ ಈ ಹುಡ್ಗಿಕ? ಹಾಂ, ಆಗಿದ್ದಾಯ್ತು, ಎಲ್ಲ ಮುಗೀತು, ಇನ್ನೇನು? ನಮ್ಮ ಮನೆಯೊಳಗೆ ಒಂದ್ಸರಿ ಬಂದಮೇಲೆ ಆಚೆಗೆ ಹೋಗೋಕ್ಕಾಗಲ್ಲ ಅಷ್ಟೇ, ಬಾಯಿ ಮುಚ್ಕೊಂಡಿರ್ಬೇಕು. ಏನಮ್ಮ ನಿನ್ನೆನ ಓದಲ್ಲ ನಾವು ಊರ್ಗೆ ಹೋಗ್ತೀರಂತ ತಿರ್ಗಾ ಏನಕ್ಕಮ್ಮ ಬಂದಿದ್ಯಾ ನೀನು? ಸುಮ್ಮನೆ ಇರೋ ಹುಡುಗಿನ ದಾರಿ ತಪ್ಸಕ್ಕೆ ಬಂದಿದ್ದೀರಾ? ಇದೇ ಲಾಸ್ಟು. ಇನ್ನೊಂದ್ಸತಿ ಆ ಹುಡುಗಿ ಕಡೆಯವ್ರು ಯಾರನ್ನ ನಮ್ಮ ಮನೆಗೆ ಬಂದಿದ್ದೀರಂದ್ರೆ ಒಬ್ಬೊಬ್ರಿಗೂ ಗಾಚಾರ ಬಿಡಿಸ್ಬಿಡ್ತೀನಿ.
ಎದ್ದೇಳೆ, ಎದ್ದೇಳು. ಯಾಕೆ ಪಾಪ ಮಾಡಿದ್ನ ಇವತ್ತು ನೀನು ಅನುಭವಿಸ್ತಾ ಇದೀಯ? ದೊಡ್ಡವರು ಅಷ್ಟೆಲ್ಲ ಹೇಳ್ತಾರ ತಂದೆ ತಾಯಿ ಮಾಡಿದ್ದು ಮಕ್ಕಳಿಗಂತ. ನನ್ನ ಮುಂದೆನೇ ಹಂಗೆ ಹೊಡೆದ್ಬಿಟ್ನಲ್ಲ ಯಪ್ಪನ. ನನ್ನ ಬರ ಇದ್ದಂಗೆ ಆಗ್ಲೇ ಬಿಡಮ್ಮ, ನೀನು ಹೋಗಮ್ಮ. ಬ್ಯಾಗ್ ಎತ್ಕೊಂಡು ನಿನ್ನ ಪಾಡಕ್ಕೆ ನೀನು ಹೋಗು. ಆ ಬ್ಯಾಗ್ ಎತ್ಕೊಂಡು ಹೋಗಮ್ಮ. ಮನೆಗೆ ಒಡವೆ ದುಡ್ಡು ಎಲ್ಲ ಎತ್ಕೊಂಬಂದವಳು ಅಂತ ಹೇಳ್ದಲ್ಲ, ಎತ್ಕೊಂಡು ಹೋಗಿ ಮನೆಗೆ ಕೊಟ್ಬಿಡು ಹೋಗು. ಅಕ್ಕ, ನಿನ್ನ ಕೈ ಮುಗಿದು ಕೇಳ್ಕೊಂತೀನಿ, ನಮ್ಮ ಮಗುನ ರೆಸ್ಟ್ ನೋಡ್ಕಕ್ಕ. ಏನಾದರೂ ಒಂದು ವ್ಯವಸ್ಥೆ ಮಾಡಿ ಕರ್ಕೊಂಡು ಹೋಗ್ತೀನಿ ನಾನು. ಇಲ್ಲಿರೋದು ನಮ್ಮ ಮಗು ಬೇಡಕ್ಕ, ಯಾಕೋ ಮನ್ಸು ಹೋಗ್ತಾ ಇಲ್ಲ ಇದನ್ನೆಲ್ಲ ನೋಡ್ತಾ ಇದ್ರೆ. ಸರಿನಮ್ಮ, ಆಯ್ತು, ಹಂಗೆ ಮಾಡು. ಸಾಮಾನ್ಯವಾಗಿ ಇಲ್ಲಿಂದ ಕರ್ಕೊಂಡು ಹೋಗೋಕ್ಕಾಗಲ್ಲಮ್ಮ, ಆಗಲ್ಲ ಕರ್ಕೊಂಡು ಹೋಗಕ್ಕ. ಅಳ್ಬೇಡ, ಸುಮ್ಮನೆರಮ್ಮ, ಅಳ್ಬೇಡ. ಯಾಕೆ ದ್ರೋಹ ಮಾಡಿದ್ನ ಇವತ್ತು ನೀನು ಅನುಭವಿಸ್ತಾ ಇದೀಯ?
ಅಳ್ಬೇಡ, ಸುಮ್ಮನೆ. ಸರಿ ಅಮ್ಮ, ನೀನು ಹೋಗು. ಅಕ್ಕ, ಏನೇನೋ ಹೆಚ್ಚು ಕಡಿಮೆ ಮಾಡ್ಕೊಂಬಿಟ್ಟಾಳು ನೋಡಕ್ಕ.
ಮಾಡ್ಕೊಂಡ್ರೆ ಮಾಡ್ಕೊಂತಾಳೆ, ನಮ್ಮನೆ ಮುಂದೆನೇ ಊತಾಕ್ತೀನಿ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ. ಅದಕ್ಕೆ ನಾವೆಲ್ಲ ಹೊಣೆ, ಬದುಕಲಾರ್ದೋಳು ಬಾಯಕ್ಕೆ ಬಿದ್ಲು ಅಂತ. ಮಾಡ್ಕೊಂಡು ಬಿಡು. ಹೇ ಹುಡ್ಗಿ, ಹೋಗಿ ಹೋಗಿ ಅಲ್ಲಿ ಹೋಗಿ ನೇಣಕ್ಕೆ ಹೋಗು ಹೋಗು. ಇಲ್ಲ ವಿಷಯ ಏನಾರ ಕುಡ್ದ್ಬಿಡು. ಬರೋ ಜ್ಞಾನ ಇರಬೇಕು. ಇವಾಗ ಬಾಯ್ ಪಡ್ಕೊಂಡು ಏನು ಪ್ರಯೋಜನ? ಏನಮ್ಮ ಅದು ಬ್ಯಾಗು?
ಅವಳು ಬರೋವಾಗ ನಮ್ಮ ಮನೆಯಿಂದ ಒಡವೆನೂ ದುಡ್ಡು ಎತ್ಕೊಂಬಂದಿದ್ಲು ಅದು.
ಎಷ್ಟು ಎತ್ಕೊಂಬಂದಿದ್ಲು?
15 ಲಕ್ಷ ದುಡ್ಡು, 350 ಗ್ರಾಮಿಂದ 400 ಗ್ರಾಮ್ ಒಡವೆ ಎತ್ಕೊಂಬಂದಿದ್ಲು.
ಕೊಡಿಲಿ ಬ್ಯಾಗು. ಹೆಂಗೂ ವರದಕ್ಷಿಣೆ ಕೊಟ್ಟಿಲ್ಲಲ್ಲ, ಇದೇ ಒಂದು ವರದಕ್ಷಿಣೆ ಆಗಲಿ.
ಅಯ್ಯೋ ಮಾವ, ಮನೆಗಿಂದ ಎತ್ಕೊಂಬಂದಿರೋದಂತೆ, ಕೊಟ್ಬಿಡ್ರಿ ಮಾವ, ಎತ್ಕೊಂಡೋಗ್ಲಿ.
ಬಾಯಿ ಮುಚ್ಚಬೇಕು ನೀನು, ಮಾತಾಡಂಗಿಲ್ಲ.
ಈಸ್ಕೊಳೋದು ಈಸ್ಕೊಂತೀರ, ನಮ್ಮ ಮಗುನ ಚೆನ್ನಾಗಿ ನೋಡ್ಕೊಂಡ್ರೆ ಎಲ್ಲ ಹೊಡಿಯೋದು ಬಡಿಯೋದು ಮಾಡಿದ್ರೆ ಹೆಂಗೆ? ಅವಳಿನ ಚಿಕ್ಕ ಹುಡುಗಿ.
ಚಿಕ್ಕ ಹುಡುಗಿ? ನಿನ್ನ ಮಗಳು ಚಿಕ್ಕ ಹುಡುಗಿ? ಹಾಂ, ಎತ್ತೋರ್ನ ಸಾಕದೋರ್ನ ಸಂಬಂಧಗಳನ್ನ ಕಳ್ಕೊಂಡು ಗುರ್ತು ಪರಿಚಯ ಇಲ್ದೋನ್ ಜೊತೆಗೆ ಓಡ್ ಬಂದಿರೋಳು ನಿನ್ನ ಮಗಳು ಚಿಕ್ಕ ಹುಡುಗಿನ? ಹಾಂ, ಎತ್ತಿಲ್ಲ ಸಾಕಿಲ್ಲ ನೀವು, ಓದ್ಸಿಲ್ಲ. ಎತ್ತು ತಂದೆ ತಾಯಿನ ಬಿಟ್ಟು ಒಡ ಹುಡ್ದೋರ್ನ ಬಿಟ್ಟು ಗುರ್ತು ಪರಿಚಯ ಇಲ್ದೋರ್ನ ಜೊತೆಗೆ ಬಂದಿರೋಳು ಈ ಹುಡುಗಿ ಇನ್ನೂ ಚಿಕ್ಕ ಹುಡುಗಿ. ಇನ್ನ ನೀನು ಭ್ರಮೆನಾಗೇ ಇರು ಚಿಕ್ಕ ಹುಡುಗಿ ಅಂತ. ಕೊಡಮ್ಮ ಇಲ್ಲಿ ಬ್ಯಾಗು. ಕೊಟ್ಬಿಟ್ಟು ಬಂದ ದಾರಿಗೆ ಸುಂಕ ಇಲ್ಲ ಅಂತ ಓದ್ತಾ ಇರಮ್ಮ. ಇನ್ನೊಂದ್ಸತಿ ಯಾರು ಬರಂಗಿಲ್ಲ. ಸುಮ್ಮನೆ ಬಂದು ದಾರಿಗೆ ತಪ್ಪಿಸ್ಬೇಡ್ರಿ. ಮುಚ್ಚಬೇಕು ಬಾಯೆ, ಮಾತಾಡಂಗಿಲ್ಲ. ಉಸಿರು ಉಸಿರು ಬರ್ಕೊಡ್ತು.
ಇಂದ 400 ಗ್ರಾಮ್ ಇರ್ಬೋದು ಒಡವೆ, 15 ಲಕ್ಷ ದುಡ್ಡದು. ನನ್ನ ಮಗಳನ್ನ ಇವಾಗನ ಚೆನ್ನಾಗಿ ನೋಡ್ಕೊಳ್ರಿ.
ನಿನ್ನ ಮಗಳಿಗೆ ಏನಮ್ಮ ಕಮ್ಮಿ? ಏನು ಕಮ್ಮಿ? ಹಾಂ, ಏನಾನ ಕಮ್ಮಿ ಆಗೈತಾ? ನಿನ್ನ ಮಗಳನ್ನ ನೋಡ್ಕೊಳೋ ಜವಾಬ್ದಾರಿ ನಂದು, ಆಯಿತಾ? ನಿಮ್ಮ ಪಾಡಕ್ಕೆ ನೀವು ಹೋಗ್ರಿ.
ಹೋಗಿ ಬರ್ತೀನಿ ಸ್ನೇಹ. ಸರಿ ಅಮ್ಮ, ಹೋಗ್ಬಿಟ್ಟು ಬಾ. ಅಳ್ಬೇಡ ಸುಮ್ಮನಿರಮ್ಮ, ಅಳ್ಬೇಡ ಸುಮ್ಮನೆ. ನಿನ್ನ ಹಣೆನಕ್ಕೆ ಏನು ಬರ್ತಿದ್ರೆ ಅದಾಗಲಿ, ಸುಮ್ಮನೆ. ನೀನು ಆಯ್ಕೆ ಮಾಡ್ಕೊಂಡಿರೋ ಜೀವನ ತಾನೇ ಇದು. ಹಾಂ, ಏನು ಮಾಡೋಕ್ಕಾಗಲ್ಲ ಅಮ್ಮ. ತಿರುಗಿ ಯಾವಾಗ ಬರ್ತೀಯಮ್ಮ? ಎಲ್ಲಮ್ಮ, ಈ ಅಪ್ಪನ ಬರಬೇಡ ಅಂತ ಹೇಳ್ತಾವನೆ. ಹಾಂ ಅಮ್ಮ, ನಾನು ಸಾವಿತ್ರಮ್ಮನ ಜೊತೆಗೆ ಮಾತಾಡಬೇಕು, ಚೈತನ್ಯ ಜೊತೆಗೆ ಮಾತಾಡಬೇಕು, ರಾಮಣ್ಣ ಜೊತೆಗೆ, ಆದಿಶಂಕರನ್ ಜೊತೆಗೆ, ತಾತನ ಜೊತೆಗೆ, ಅಂಬುಜಿ ಜೊತೆಗೆ, ಎಲ್ಲರ ಜೊತೆಗೂ ಮಾತಾಡ್ಬೇಕಮ್ಮ. ಅವ್ರನ್ನೆಲ್ಲ ಕಳ್ಕೊಂಬಿಟ್ಟಿದ್ದೀನಿ ಏನೋ ಅನಿಸ್ತಾಯ್ತಮ್ಮ. ಅವ್ರ ಜೊತೆಗಿದ್ದಾಗ ಅವ್ರ ಬೆಲೆ ತಿಳಿಲಲ್ಲ ನಿಂಕ, ಇವಾಗ ಅವರೆಲ್ಲ ಬೇಕಾ ನಿಂಕ? ಹಾಂ, ಬೇಕಾ ನಿಂಕ? ಅಮ್ಮ, ಚೈತನ್ಯ ಅಕ್ಕನ ಜೊತೆಗೆ ಮಾತಾಡ್ಬೇಕಮ್ಮ ನಾನು. ತಾತನ ಕಾಲಕ್ಕೆ ಬಿದ್ದು ತಪ್ಪಾಯ್ತು ಅಂತ ಕೇಳ್ಕೊಬೇಕಮ್ಮ ನಾನು. ಅಳ್ಬೇಡ ಸುಮ್ಮನೆರಮ್ಮ, ತಿರ್ಗಾ ಬರ್ತಾನೆ ಸ್ನೇಹ, ಅಳ್ಬೇಡ ಸುಮ್ಮನೆರು. ಅಮ್ಮ, ನನ್ನಂಥ ಮಗಳನ್ನ ಎತ್ತಿದಕ್ಕೆ ನಿಂಗೆ ಎಷ್ಟು ನೋವು ನೋಡಮ್ಮ. ಅಲ್ಲಮ್ಮ, ನನ್ನಂಥ ಪಾಪಿ ಹೊಟ್ಟೆಗೆ ಹುಟ್ಟಿದಕ್ಕೆ ನಿನಗೆ ನೋವು. ಏನು ತಪ್ಪು ಮಾಡ್ತಿರಲ್ಲ ನಿನಗೆ ನೋವಮ್ಮ. ಮಾಡಬಾರ್ದು ಕೆಲಸ ಮಾಡಿದ್ರೆ ಆಗ್ಬಾರ್ದೇ ಆಗೋದು. ನನ್ನ ಎದುರುಗನೆ ಹೊಡೆದು ಬಿಟ್ನಲ್ಲಮ್ಮ ಯಪ್ಪ ನಿನ್ನ. ಎತ್ಗಳು ಎಷ್ಟು ನೋವಾಗಿರಲ್ಲ ಯಮ್ಮನ್ಗ ಅನ್ನೋ ಕರುಣನೇ ಇದ್ರೆ ನೀನು ನನ್ನ ಎದುರುಗಡೆ ಹೊಡೆದ್ಬಿಟ್ನಲ್ಲ.
ಹೋಗ್ಬೇಕು, ಇಲ್ಲಿ ಜಾಸ್ತಿ ಹೊತ್ತಿರಂಗಿಲ್ಲ.
ಸರಮ್ಮ, ಓಡ್ ಬರಲ್ಲ ನಾನು? ಹ್ಞೂ ಅಮ್ಮ, ಓಡ್ ಬಾ. ಅಕ್ಕ, ಓಡ್ ಬರ್ತೀನಿ. ಸರಮ್ಮ, ಸರೋಜಮ್ಮ, ನಾನು ನೋಡ್ಕೊಂತೀನಿ, ಹೋಗಮ್ಮ ಸ್ನೇಹನ. ಅಮ್ಮ, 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 ನಾನು ಗೇಟ್ವರೆಗೂ ಬರ್ತೀನಮ್ಮ. ಬೇಡ ಬಮ್ಮ, ಬೇಡ ಬಾ. ಅಮ್ಮ, ಅಮ್ಮ, ಅಕ್ಕ, ನಮ್ಮಮ್ಮನ ಹೊರಟೋಗ್ಬಿಟ್ಲು. ಏನು ಮಾಡೋಕ್ಕಾಗಲ್ಲ, ಬಾಮ್ಮ, ಬಾ.
ಮುಂದುವರಿಯುವುದು.